Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ಅಮಾವಾಸ್ಯೆ, ಅಮಾವಾಸ್ಯೆ ಪೂಜೆ ಎಲ್ಲ ಮಾಡಿ, ಹಾಗೇ ನಮ್ಮ ಯಜಮಾನ್ರ ಪೂಜೆನೂ ಮಾಡಿ, ಗಂಡನ ಪೂಜೆ ಮಾಡಿ, ಹಾಗೆ ತಿಂಡಿ ಸಹ ರೆಡಿಯಾಗಿದೆ ನೋಡಿ. ತಿಂಡಿ ಇಡ್ಲಿ ಸಾಂಬಾರು, ಹಾಗೆ ವಡೆ ಮಾಡಿದ್ದೀನಿ. ಒಂದು ಸ್ವಲ್ಪ ವಡೆ ಸುಟ್ಟು ಮಡಗಿದ್ದೀನಿ, ಇನ್ನೊಂದು ಸ್ವಲ್ಪ ಬೇಯ್ತಾ ಇದೆ. ನಮ್ಮದೆಲ್ಲ ತಿಂಡಿಯಾಗಿದೆ. ನಮ್ಮ ಯಜಮಾನ್ರೇ ಲಾಸ್ಟಾಗಿ ತಿಂಡಿ ತಿಂತಾ ಇರೋದು, ಅವರೇ ಲಾಸ್ಟು. ನಮ್ಮದೆಲ್ಲ ಆಗಿದೆ ತಿಂಡಿ. ಅವ್ರು ತಿಂಡಿ ತಿಂತಿರ್ಬೇಕಾದ್ರೆ ನೋಡಿ, ಇವ ಏನಾದರೂ ಒಂದು ಕಿತಾಪತಿ ಮಾಡ್ತಾಯಿದ್ದಾಳೆ. ಅವ್ರ ತಟ್ಟೆಯಿಂದ ವಡೆ ಎತ್ಕೊ ತಿನ್ನೋದು, ಆಮೇಲೆ ಇಡ್ಲಿ ಎತ್ಕೊ ತಿನ್ನೋದು, ಈ ಥರ ಮಾಡ್ತಾಯಿರ್ತಾಳೆ. ಅವಳು ಹಂಗೆ, ಅವಳು ಯಾರು ತುಂಬ ಒಗ್ಗಿರ್ತಾರೆ ಅವ್ರ ಹತ್ರ ತುಂಬ ತುಂಟಾಟ ಆಡ್ತಾ ಇರ್ತಾಳೆ, ತುಂಬ ಗಲಾಟೆ ಮಾಡೋದು ಅವಳು. ಹಾಗಂತ ಎಲ್ಲರ ಹತ್ರನೂ ಮಾಡಲ್ಲ, ಯಾರು ಅವಳನ್ನ ತುಂಬ ಮುದ್ದು ಮಾಡ್ತಾ ಇರ್ತಾರೆ ಅವಳ ಹತ್ರ ಅವ್ರ ಹತ್ರ ಮಾತ್ರ ತುಂಬ ಚೇಷ್ಟೆ ಮಾಡೋದು. ನನ್ನ ಹತ್ರ ಎಲ್ಲ ಬಂದು ಆ ಥರ ಮಾಡಲ್ಲ ಅವಳು. ಯಾಕಂದರೆ ನಾನು ಬೈದು ಬಿಡ್ತೀನಿ, ಹೊಡೆದು ಬಿಡ್ತೀನಿ ಅಂದ್ಕೊಂಡು ಭಯ ಅವಳಿಗೆ. ಅವರಪ್ಪನ ಹತ್ರ ಮಾತ್ರ ತುಂಬಾ ತುಂಟಾಟ ಆಡ್ತಾ ಇರ್ತಾಳೆ. ಅವರು ಅಂದರೆ ತುಂಬ ಮುದ್ದು ಮಾಡ್ತಾ ಇರ್ತಾರೆ, ಹಾಗಾಗಿ ತುಂಬ ತುಂಟಾಟ ಆಡ್ತಾಳೆ. ಅವ ಎತ್ಕೊಬಂದು ಎತ್ಕೊಬಂದು ಏನು ಮಾಡ್ತಾಳೆ ಅಂದರೆ ನನಗೆ ತಿನ್ನಿಸ್ತಾ ಇರ್ತಾಳೆ. ಹಾಗೆ ನಮ್ಮ ಅತ್ತಿಗೆ ಮಗ ಮಗನೂ ಸಹ ಬಂದಿದ್ದಾನೆ, ಅವನಿಗೂ ತಗೊಬಂದು ತಗೊಬಂದು ತಿನ್ಸೋದು ಹಿಂಗೆ ಮಾಡ್ತಾ ಇರ್ತಾನೆ ನೋಡಿ. ಅಲ್ಲಿ ಒಳಗೆ ಮಡಗಿರೋ ವಡೆ ತಗೊಬಂದ್ಬಿಟ್ಟು ಅವ್ರ ತಟ್ಟೆಯಲ್ಲಿ ಇದ್ದಿದ್ದನ್ನ ಇವಳು ಎತ್ಕೊಂಡಿದ್ದಾಳೆ. ಹಾಗೆ ಒಳಗಿಂದ ತಗೊಬಂದ್ಬಿಟ್ಟು ಅವ್ರ ತಟ್ಟೆಗೆ ಹಾಕಿದ್ದಾರೆ ನೋಡಿ. ಅವನಿಗೆ ಬಂದು ತಿನ್ನಿಸ್ತಾ ಇರೋದು. ಹಾಗೆ ಮಧ್ಯೆ ಮಧ್ಯೆ ನನಗೂ ತಗೊಬಂದು ತಿನ್ನಿಸ್ತಾ ಇರ್ತಾಳೆ. ಹಿಂಗೆ ಅವಳು, ಅವಳಿಗೇನೆಂದರೆ ಮದ್ ಮನೆಗೆ ಯಾರಾದರೂ ಬಂದರೆ ತುಂಬ ಖುಷಿ ಪಡ್ತಾಳೆ. ಎಲ್ಲರ ಜೊತೆ ಏನು ಬೆರೆಯೋಕ್ಕೆ ತುಂಬ ಇಷ್ಟಪಡ್ತಾಳೆ. ಎಲ್ಲರ ಜೊತೆ ಬೆರೆತು ಎಂಜಾಯ್ ಮಾಡೋಕ್ಕೆ ತುಂಬ ಇಷ್ಟಪಡ್ತಾಳೆ. ನಾನು ಅಷ್ಟೇ, ನನಗೂ ಅಷ್ಟೇ ತುಂಬ ಜ ಯಾರಾದರೂ ಬರೋದು ಮನೆಗೆ, ಮಕ್ಕಳೆಲ್ಲ ಬರೋದು ಅಂದರೆ ನನಗೆ ತುಂಬ ಇಷ್ಟ. ಎಲ್ಲರ ಜೊತೆ ಖುಷಿ ಖುಷಿಯಲ್ಲಿ ಇರಬೇಕು ಅನ್ನೋದು ನನಗೆ ತುಂಬ ಖುಷಿ ಪಡ್ತೀನಿ. ಹಾಗೆಯೇ ಫ್ರೆಂಡ್ಸ್, ನಾವು ಈಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ರೆಡಿಯಾಗಿದ್ದೀವಿ. ನಮ್ಮ ಚಿನ್ನಿಮ್ಮ ಮನಗಿದ್ಲು, ಅವಳನ್ನ ಏಳಿಸ್ಬಿಟ್ಟು ನಾನು ಬಟ್ಟೆ ಇಕ್ಕಿದ್ದೀನಿ ನೋಡಿ. ಅವಳು ಬಟ್ಟೆ ಹಾಕಿದ್ದಾಳೆ, ಆದರೂ ಅವಳಿಗೆ ನಿದ್ರೆ ಮಂಕು. ನಮ್ಮ ಮಾವನ ಮಗಳನ್ನೇ ನೋಡ್ತಾ ಇದ್ದಾಳೆ. ಹಾಗೆ ನೋಡಿ, ನಾನು ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಮಾಮೂಲು ದೇವಸ್ಥಾನ, ಸುಮಾರು ಸಲ ನೋಡಿರ್ಬೋದು ನೀವು ಈ ವಿಡಿಯೋದಲ್ಲಿ. ನಮ್ಮ ಮನೆ ದೇವರು ಮಂಟೇಸ್ವಾಮಿ ದೇವಸ್ಥಾನ, ಇಲ್ಲಿಗೆ ಬಂದಿದ್ವಿ. ಫುಲ್ ಬೆಳಿಗ್ಗೆಲ್ಲ ಫುಲ್ಲು ರಶ್ ಇತ್ತಂತೆ, ಈಗ ಸ್ವಲ್ಪ ರಶ್ ಕಮ್ಮಿ ಇದೆ. ಬೆಳಿಗ್ಗೆ ಎಲ್ಲ ಕಾಲು ಹಾಕೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು, ಅದಕ್ಕೆ ನಾವು ಬೆಳಿಗ್ಗೆ ಬಂದಿದ್ದಿಲ್ಲ. ನಾವು ಬಂದಿರೋದು ಇವಾಗ ಐದು ಗಂಟೆ ಮೇಲೆ ಬಂದಿರೋದು.
ನಾವು ಬರಾಗಲೇ ಐದು ಗಂಟೆ ಆಗಿತ್ತು. ಐದು ಗಂಟೆ ಮೇಲೆ ಬಂದು ಈಗ ನೋಡಿ ಒಳಗಡೆ ಹೋಗಿ ನಾವು ದರ್ಶನ ಎಲ್ಲ ಮಾಡ್ಕೊಬಂದು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಈಚೆ ಬಂದು ಹಾಗೆಯೇ ನಾವೀಗ ದೇವಸ್ಥಾನ ಹಿಂಭಾಗದಲ್ಲಿ ಊಟ ಅರೇಂಜ್ ಮಾಡಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲೆಲ್ಲ ಇದನ್ನೆಲ್ಲ ಕಟ್ಟಿದ್ದಾರೆ. ಬೆಳಿಗ್ಗೆಲ್ಲ ಫುಲ್ಲು ಲೈನಾಗಿ ನಿಂತ್ಕೊಂಡು ಹೋಗ್ಬೇಕಾಗಿತ್ತಂತೆ. ಇಲ್ಲೆಲ್ಲ ಫುಲ್ಲು ಕಾಲಾಕಕ್ಕೆ ಆಗ್ತಿದ್ದಿಲ್ಲ, ಅಷ್ಟು ರಶ್ಶು ಅಂತ ಹೇಳ್ತಾಯಿದ್ರು. ಊಟದ ಜಾಗದಲ್ಲಿ ಸಹ ರಶ್ ಅಂತ ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಬೋಸಿಗಳಲ್ಲಿ ಅಡುಗೆ ಮಾಡಿದ್ದಾರೆ ಅಂತ. ಇಲ್ಲೆಲ್ಲ ಫುಲ್ಲು ರಶ್ ಇತ್ತು, ಹಾಗಾಗಿ ದೊಡ್ಡದಾಗಿ ಪೆಂಡಲ್ ಹಾಕಿದ್ದಾರೆ ನೋಡಿ. ತುಂಬಾ ಕ್ರೌಡ್ ಇತ್ತಂತೆ, ಯಾಕಂದರೆ ಬೆಳಿಗ್ಗೆನೇ ಬಂದು ದೇವಸ್ಥಾನಕ್ಕೆ ಬಂದು ಬಂದವರೆಲ್ಲ ನಮಗೆ ಹೇಳ್ತಾಯಿದ್ರು, ಅಲ್ಲಿ ದೇವಸ್ಥಾನದಲ್ಲಿ ಹೋಗೋಕ್ಕೆ ಆಗಲ್ಲ, ಕಾಲು ಹಾಕೋಕ್ಕಾಗಲ್ಲ, ಅಷ್ಟು ರಶ್ ಇದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾವೇನು ಮಾಡೋದು, ಸಂಜೆ ಮೇಲೆ ಬಂದಿರೋದು. ಆವಾಗ ಸ್ವಲ್ಪ ನಮಗೆ ದೇವ್ರ ದರ್ಶನ ಮಾಡೋಕ್ಕೂ ಅವಕಾಶ ಸಿಕ್ತು. ಹಾಗೆಯೇ ರಶ್ಶು ಕಮ್ಮಿ ಇತ್ತು. ಈ ಥರ ಫ್ರೀಯಾಗಿದ್ರೇ ಸ್ವಲ್ಪ ಖುಷಿ ಪಡ್ತೀವಿ. ನೋಡಿ ದೇವಸ್ಥಾನ ಅಲ್ಲಿ ಕಾಣ್ತಾ ಇದೆ. ಇದ್ರ ಹಿಂಭಾಗದಲ್ಲಿ ಊಟ ಕೊಡ್ತಾ ಇರೋದು. ಇಷ್ಟು ಸೌದೆ ಎಲ್ಲ ಗುಡ್ಡ ಹಾಕಿದ್ದಾರೆ ನೋಡಿ, ಎಲ್ಲ ಬೋಸಿ ಗೀಸಿನೆಲ್ಲ ತೊಳಿತಾ ಇದ್ದಾರೆ, ಎಲ್ಲ ಗುಡ್ಡೆ ಹಾಕ್ಕೊಂಡು. ಹಾಗೆಯೇ ಮಂಟೇಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ ನೋಡಿ, ಒಳ್ಳೆ ಗೋಲ್ಡನ್ ಟೆಂಪಲ್ ಥರ ಕಾಣ್ತಾ ಇದೆ. ಈ ಸ ಈಚೆ ಎಲ್ಲ ಅದು ಪೇಂಟಿಂಗ್ ಎಲ್ಲ ಗೋಲ್ಡ್ ಗೋಲ್ಡ್ ರೀತಿ ಗೋಲ್ಡ್ ಬಣ್ಣ ಹೊಡೆದಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ನಾವು ಇದಕ್ಕೆ ಅಪರೂಪ ಆಗಿ ಬರೋದು, ದೇವಸ್ಥಾನ ಪಕ್ಕ ಇದ್ದರೂ ಸಹ ನಾವು ಅಪರೂಪ ಇದ್ರ ಹತ್ರ ಬರೋದು. ನಮ್ಮ ಮಾವನ ಮಗಳೇ ಅಲ್ಲಿಗೆ ಹೋಗಿದ್ದು ಬರೋಣ ಅಂದ್ಕೊಂಡು ಹೇಳಿದ್ಳು, ಹಾಗಾಗಿ ಇಲ್ಲಿಗೆ ಬಂದು. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಇನ್ನು ನಾಳೆನೇ ವೀಡಿಯೋದಲ್ಲಿ ಸಿಗೋಣ. Thank you friends.